ಎಲ್ಲರಿಗೂ ನಮಸ್ತೆ. ಗೌರಿ ಪೂಜೆಯ ಮಾಹಿತಿ. ಗೌರಿ ಪೂಜೆಯನ್ನು ಗಣೇಶ ಚತುರ್ಥಿಯ ಮುನ್ನಾದಿನ ವಿವಾಹಿತ ಮಹಿಳೆಯರು ಪತಿಯ ದೀರ್ಘಾಯುಷ್ಯಕ್ಕಾಗಿ, ಅವಿವಾಹಿತರು ಉತ್ತಮ ಪತಿಯನ್ನು ಪಡೆಯಲು ಮಾಡ್ತಾರೆ. ಮುಂಜಾನೆ ಎದ್ದು ಸ್ನಾನ ಮಾಡಿ ಪೂಜಾ ಸ್ಥಳವನ್ನು ಅಲಂಕರಿಸಿ ಗೌರಿ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಪೂಜೆ, ಭಕ್ತಿಗೀತೆ, ದೀಪಾರಾಧನೆ, ಕಂಕಣ ಕಟ್ಟುವಿಕೆ, ಸಿಹಿ ಹಂಚಿಕೆ ಮತ್ತು ಅಂತಿಮವಾಗಿ ಪ್ರಸಾದ ಸೇವನೆಯೊಂದಿಗೆ ಪೂಜೆ ಸಂಪನ್ನಗೊಳ್ಳುತ್ತದೆ. ಗೌರಿ ಪೂಜೆಗೆ ಬೇಕಾದ ಸಾಮಗ್ರಿಗಳು: ಗೌರಿ ವಿಗ್ರಹ ಒದ್ದೆಯಾದ ಕಪ್ಪು ಮಣ್ಣಿನಿಂದ ತಯಾರಿಸಿದ್ದು, ಹೂವುಗಳು, ಹಣ್ಣುಗಳು, ಸಿಹಿ ತಿಂಡಿಗಳು, ಅರಿಶಿನ, ಕುಂಕುಮ, ಚಂದನ, ಕರ್ಪೂರ, ಕಳಶ, ತೆಂಗಿನಕಾಯಿ, ಮಾವಿನ ಎಲೆಗಳು ಇರಬೇಕು. ವಸ್ತ್ರಗಳು, ವೀಳ್ಯದೆಲೆ, ಅಡಕೆ, ದೀಪ, ಸರಿಯಾದ ಕಂಕಣ ಕಟ್ಟಲು 16 ಎಳೆಯ ದೊರಗ್ರಂಥಿ ಗಂಟುಗಳು ಮತ್ತು 16 ಎಳೆಯ ಗೆಜ್ಜೆ ವಸ್ತ್ರ. ಪೂಜೆಗೆ ಮಾಡುವ ವಿಧಾನ: 1. ಶುಚಿತ್ವ ಮತ್ತು ಅಲಂಕಾರ. ಬೆಳಗ್ಗಿನ ಜಾವ ಎದ್ದು ಸ್ನಾನ ಮಾಡಿ ಶುಭ್ರವಾದ ಉಡುಪು ಧರಿಸಿ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ. ಮನೆಯ ಪ್ರವೇಶ ದ್ವಾರದಲ್ಲಿ ರಂಗೋಲಿ ಬಿಟ್ಟು ಗೌರಿ ದೇವಿಯನ್ನು ಸ್ವಾಗತಿಸಿ. ಎರಡನೇದಾಗಿ ವಿಗ್ರಹ ಪ್ರತಿಷ್ಠಾಪನೆ. ಕಳಶದಲ್ಲಿ ನೀರು ತುಂಬಿಸಿ ಅದರಲ್ಲಿ ಮಾವಿನ ಎಲೆ, ತೆಂಗಿನಕಾಯಿ ಇಟ್ಟು ಗೌರೀದೇವಿಯನ್ನು ಪ್ರತಿನಿಧಿಸುವಂತೆ ಅಲಂಕರಿಸಿ. ನಂತರ ಮರಳಿನಿಂದ ಅಥವಾ ಮಣ್ಣಿನಿಂದ ಗೌರಿ ವಿಗ್ರಹವನ್ನು ತಯಾರಿಸಿ ಪೀಠದ ಮೇಲೆ ಅಥವಾ ಕಳಶದ ಮೇಲೆ ಇರಿಸಿ. ಮೂರನೆಯದಾಗಿ ಪೂಜೆ. ಗೌರಿ ದೇವಿಗೆ ಹೂವು, ಹಣ್ಣು, ಸಿಹಿ ತಿಂಡಿ ಅರ್ಪಿಸಿ ಅರಿಶಿನ, ಕುಂಕುಮ, ಚಂದನ ಹಚ್ಚಿ ಪೂಜಿಸಿ. ನಾಲ್ಕನೆಯದಾಗಿ ದೀಪದಾರತಿ. ದೀಪ ಬೆಳಗಿ ಆರತಿ ಮಾಡಿ ಭಕ್ತಿಗೀತೆಗಳನ್ನು ಹಾಡಿ ದೇವಿಯತ್ರ ಬೇಡಿಕೊಳ್ಳಿ. ಐದನೇದಾಗಿ ಕಂಕಣ ಕಟ್ಟುವಿಕೆ. ಪತ್ನಿ ಗೌರಿ ಕಂಕಣಂ ಎಂದು ಕರೆಯಲ್ಪಡುವ ಪವಿತ್ರ ದಾರವನ್ನು ಮಣಿಕಟ್ಟಿಗೆ ಕಟ್ಟಿಕೊಳ್ಳಬೇಕು. ಆರನೆಯದಾಗಿ ವ್ರತಕತೆ. ವ್ರತಕಥೆಯನ್ನು ಕೇಳಿ. ಏಳನೆಯದಾಗಿ ದಾನ. ನಿಮ್ಮ ಇಚ್ಛೆಯಂತೆ ಬಡವರಿಗೆ ಏನನ್ನಾದರೂ ದಾನ ಮಾಡಿ. ಎಂಟನೇದಾಗಿ ಪ್ರಸಾದ. ಸಂಜೆ ಸಿಹಿ ತಿಂಡಿಗಳು ಮತ್ತು ಇತರ ಅರ್ಪಣೆಗಳನ್ನು ಹಂಚಿ ನಂತರ ಪ್ರಸಾದ ಸೇವಿಸಿ. ಒಂಬತ್ತನೆಯದಾಗಿ ಜಾಗರಣೆ. ರಾತ್ರಿಯಲ್ಲಿ ಜಾಗರಣೆ ಮಾಡುವುದು ಗೌರಿ ಹಬ್ಬದ ಮಹತ್ವವಾಗಿದೆ. ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯ ಮತ್ತು ಉತ್ತಮ ಸಂಸ್ಕಾರಕ್ಕಾಗಿ ಈ ವ್ರತವನ್ನು ಕೈಗೊಳ್ಳುತ್ತಾರೆ. ಮದುವೆಯಾಗದ ಹುಡುಗಿಯರು ತಮ್ಮ ಇಷ್ಟದ ಗಂಡನನ್ನು ಪಡೆಯಲು ಗೌರಿ ದೇವಿಯನ್ನು ಆರಾಧಿಸುತ್ತಾರೆ. ಪಾರ್ವತಿ ದೇವಿಯು ಶಿವನನ್ನು ಪತಿಯನ್ನಾಗಿ ಪಡೆಯಲು ಈ ವ್ರತವನ್ನು ಆಚರಿಸಿದಳು ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ಗೌರಿ ಪೂಜೆಯ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.